ವೇದಿಕೆ ಮೇಲಿರುವ ಪರಮ ಪೂಜ್ಯರೇ ಹಾಗೂ ಜ್ಞಾನದಾಸೋಹಿಗಳೇ ಹಾಗೂ ಪ್ರಪಂಚಕ್ಕೆ ಅನ್ನ ಹಾಕುವ ಅನ್ನದಾಸೋಹಿಗಳೇ, ನಿಮ್ಮೆಲ್ಲರಿಗೂ ನಮಸ್ಕರಿಸುತ್ತಾ ನಾನು ಎರಡು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಎಲ್ಲರಿಗೂ ಉಪಹಾರ ಆಗಿದೆಯಲ್ಲ? ಯಾರಿಗೂ ನೀರಡಿಕೆ ಆಗ್ತಾ ಇಲ್ಲ ಅಲ್ವಾ? ಸರಿ, ನಾನೀಗೊಂದು ಬಟ್ಲಲ್ಲಿ, ಬಂಗಾರದ ಬಟ್ಲಲ್ಲಿ ನೀರು ತಂದಿರ್ತೀನಿ. ನಿಮ್ಗೆ ಏನು ಬೇಕು ಈಗ? ಏನು ಬಯಸ್ತೀರಿ ನೀವು? ಬಂಗಾರದ ಬಟ್ಲಲ್ಲಿ ನೀರಿಡ್ತೀನಿ, ಏನು ಬಯಸ್ತೀರಾ? ಇಲ್ಲ, ಎಲ್ಲರೂ ಬಯಸೋದೇನೋ ಕರೆಕ್ಟ್ ಹೇಳಿ. ಬಟ್ ಇವ್ರು ಸ್ಯಾಟಿಸ್ಫೈಡ್, ಏನು ಕೊರತೆಗಳಿಲ್ಲ. ಏನ್ ಕೇಳ್ತೀರಾ ನೀವೀಗ? ಬಿಸಾಕ್ರೆ ಸರ್, ನೀವು ಬಂಗಾರದ ಬಟ್ಲು ಕೊಡ್ರಿ ಅಲ್ವಾ? ಅದೇ ನೀವು ಯಾವುದೋ ಮರುಭೂಮಿಲಿದ್ದೀರಾ, ಪೂರ್ತಿ ಬಾಯಾರಿಕೆ, ಹನಿ ನೀರು ಬೀಳಾದ್ರೆ ಜೀವ ಹೋಗುತ್ತೆ, ಏನ್ ಮಾಡ್ತೀರಾ? ನೀರು ಕೇಳ್ತೀರಿ ಅಲ್ವಾ? ಈ ಬಂಗಾರದ ಬಟ್ಟಲು ಅನ್ನೋದು ಚಿಕಿತ್ಸೆ, ನೀರು ಅನ್ನೋದು ಆರೋಗ್ಯ. ಚಿಕಿತ್ಸೆ ಎಲ್ಲಿ ಸಿಗುತ್ತೆ? ವೈದ್ಯರಲ್ಲಿ, ಆಸ್ಪತ್ರೆಯಲ್ಲಿ ಸಿಗುತ್ತೆ. ಆರೋಗ್ಯ ಎಲ್ಲಿ ಸಿಗುತ್ತೆ? ನಿಮ್ಮ ಆರೋಗ್ಯಕ್ಕೆ ನೀವೇ ಜವಾಬ್ದಾರರು. ಕೋವಿಡ್ ಬಂದಾಗ ಫಸ್ಟ್ ಬಾಗ್ಲಾಕಿದ್ದು ಡಾಕ್ಟರ್ಗಳು. ಕೋವಿಡ್ ಬಂದಾಗ ಫಸ್ಟ್ ಆಸ್ಪತ್ರೆ ಬಾಗ್ಲಾಕಿದ್ದಾರು, ಆಸ್ಪತ್ರೆಗಳ ಬಾಗ್ಲಾಕಿದ್ರು. ಹಂಗಾಗಿ ನಿಮ್ಮ ಆರೋಗ್ಯಕ್ಕೆ ನೀವೇ ಜವಾಬ್ದಾರಾಗಿರ್ತೀರ. ನೋಡಿ, ಆರೋಗ್ಯ ಬಹಳ ಸರಳ. ಸ್ವಾಮೀಜಿ ಹೇಳಿದಂತೆ ಯಾವುದೇ ಕಾಯಿಲೆ ಇರಲಿ, BP ಇರ್ಬೋದು, ಶುಗರ್ ಇರ್ಬೋದು, ಕ್ಯಾನ್ಸರ್ ಇರ್ಬೋದು, ಎಂಥದ್ದೇ ದೊಡ್ಡ ಕಾಯಿಲೆ ಇರಲಿ, ಹುಷಾರ್ ಮಾಡ್ಕೊಳ್ಳಿಕ್ಕೆ ಎರಡು ದಾರಿ ಇದೆ. ಒಂದು, ಕೋಟ್ಯಾಂತರ ಖರ್ಚು ಮಾಡಿ ಔಷಧಿಗಳನ್ನು ತಗೊಂಡು ಲಕ್ಷಾಂತರ ದುಡ್ಡು ಕೊಟ್ಟು ಬಳಸೋದು ಒಂದು ವಿಧಾನ. ಎರಡನೇ ವಿಧಾನ, ಫ್ರೀಯಾಗಿ ಆಹಾರ ಮತ್ತು ಜೀವನ ಶೈಲಿ ಬದಲಾಯಿಸ್ಕೊಳ್ಳಿ. ಎರಡರೂ ಸಾಧ್ಯತೆ ಇದೆಯಲ್ಲ? ಎರಡು ಸಾಧ್ಯತೆ ಇದೆಯಲ್ಲ? ಇನ್ನು ಫಸ್ಟ್ ಫೇಲ್ ಆಗ್ಬೋದು, ನಿಮಗೆ ಕ್ಯಾನ್ಸರ್ ವಾಸಿ ಆಗಿರ್ಬೋದು, ಲೈಫ್ ಸ್ಟೈಲ್ ಫುಡ್ ಚೇಂಜ್ ಮಾಡ್ಕೊಳ್ಳಿ, 100% ವಾಸಿ ಆಗುತ್ತೆ. ಗುಳಿಗೆ ತಗೊಂಡು BP sugar control ಆಗದೆ ಇರಬಹುದು, ಆದ್ರೆ ನೀವು ಆಹಾರ ಮತ್ತು ಜೀವನ ಶೈಲಿ ಬದಲಾಯಿಸ್ಕೊಳ್ಳಿ, ಕಂಟ್ರೋಲ್ ಆಗುತ್ತಲ್ಲ. ಮತ್ತೆ ಯಾಕೆ ಎರಡನೇ ಪದ್ಧತಿ ನಿಮಗೆ ಬೇಡ ಅನಿಸ್ತಾ ಇದೆ ಅಲ್ವಾ? ಎಲ್ಲಾ ವೈದ್ಯ ಪದ್ಧತಿಗಳಿಗೂ ತಂದೆ ಆದ ಒಂದು ಶಕ್ತಿ ಇದೆ, ಒಂದು ಬಲಹೀನತೆ ಇದೆ. ನಾವು ಏನ್ ಮಾಡ್ಬಿಡ್ತೀವಿ ಅಂದ್ರೆ, ಔಷಧ ಅನ್ನೋದು ಅದು ಎಮರ್ಜೆನ್ಸಿ ಫಂಡ್ ಇದ್ದಂಗೆ. ಉದಾಹರಣೆಗೆ ಮನೆಯಲ್ಲಿ ಮನೆ ಕಟ್ಲಿಕ್ಕೋ ಮದುವೆಗೆ ಒಂದು ಅಷ್ಟು ಹಣ ಇಟ್ಟಿರ್ತೀವಿ, ಅದನ್ನ ದುಂದು ವೆಚ್ಚ ಮಾಡಿದ್ರೆ ಎಮರ್ಜೆನ್ಸಿನಲ್ಲಿ ಹಣ ಸಿಗುತ್ತೆ ನಮಗೆ? ಇಲ್ಲ. ಅದೇ ರೀತಿ ಔಷಧಿಗಳು ಸಹ, ಔಷಧಿ ಅನ್ನೋದು ಎಮರ್ಜೆನ್ಸಿ ಫಂಡ್. ನಾವೇನ್ ಮಾಡಿದ್ವಿ, ದುಂದು ವೆಚ್ಚ ಮಾಡ್ತಾ ಇದೀವಿ. ತಲೆನೋವು ಗುಳಿಗೆ ನುಂಗೋದು, ಹೊಟ್ಟೆ ನೋವು ಗುಳಿಗೆ ನುಂಗೋದು, ಅದು ಎಮರ್ಜೆನ್ಸಿ ಫಂಡ್ ಆಗಿರ್ಬೇಕಾಗಿತ್ತು, ಎಮರ್ಜೆನ್ಸಿ ಬೇಕಾಗಿರ್ಬೇಕಾಗಿತ್ತು. ನಾವು ಅದನ್ನು ಪ್ರತಿ ಹಂತದಲ್ಲಿ ಬಳಸಿ ಬಳಸಿ ಏನ್ ಮಾಡ್ತಿದೀವಿ ಇವತ್ತು? ನಮಗೆ ಚಿಕಿತ್ಸೆ ಬರ್ತಾ ಬರ್ತಾ ಏನಾಗ್ತಿದೆ ಅಂದ್ರೆ ಕಾಯಿಲೆಗಳನ್ನ ವಾಸಿ ಆಗ್ತಾ ಇಲ್ಲ. ಯಾರಿಗಾದ್ರೂ ಗ್ಯಾಸ್ಟ್ರಿಕ್ ವಾಸಿ ಆಗಿದೆಯೇನ್ರಿ? ಯಾರಿಗಾದ್ರೂ ಕೀಲ್ನ ವಾಸಿ ಆಗಿದೆಯೇನ್ರಿ? ಸಾಧ್ಯ ಇಲ್ಲ. ಎಷ್ಟು ಡಾಕ್ಟರ್ ಸುತ್ತಾಡಿದ್ರು ಕೊನೆ ಡಾಕ್ಟರ್ MBBS, MD, FRCS ಏನೇ ಮಾಡಿದ್ರು, ಅಥವಾ BMS, MD ಏನೇ ಮಾಡಿದ್ರು ಕೊನೆಯ ಡಾಕ್ಟರ್ ಏನ್ ಹೇಳ್ತಾರೆ, ನೀವು ಇದರೊಂದಿಗೆ ಬದುಕುವುದನ್ನು ಕಲಿತುಕೊಳ್ಳಬೇಕು. ಇದನ್ನ ಕೇಳಕ್ಕೆ ಅಲ್ಲಿ ಹೋಗಿದ್ ನಾವು.
ಅಲ್ವಾ? ಆ ಗ್ರಂಥಗಳಾಗ್ತವೆ ನಮ್ಮ ಕೈಲಿರೋದು, ಯಾರಿಗೂ ಕಾಯಿಲೆ ವಾಸಿ ಆಗಲ್ಲ. ಯಾಕಂದ್ರೆ disease can be cured, not the disorder. Disease can be cured, ಕಾಯಿಲೆ ವಾಸಿ ಆಗುತ್ತೆ, ಆದ್ರೆ ನಿಮ್ಮಲ್ಲಿ ಊನತೆ, ಅಂಗ ಊನತೆ ವಾಸಿ ಆಗಲ್ಲ. ಕಾಲು ಮುರಿದೋದ್ರೆ ಮತ್ತೆ ನಾರ್ಮಲ್ ಆಗುತ್ತಾ? ಇಲ್ಲ. ಹಂಗೆ ಸ್ಟಮಕಲ್ ಗಾಯ ಆದ್ರೆ ಮತ್ತೆ ನಾರ್ಮಲ್ ಆಗಲ್ಲ, ಗ್ಯಾಸ್ಟ್ರಿಕ್ ಅಂತ ಹೇಳ್ತೀವಿ. ಹಾರ್ಟ್ ಕೆಲಸ ಕಮ್ಮಿ ಮಾಡುತ್ತೆ, BP ಅಂತೀವಿ. ಡಿಸಾರ್ಡರ್ನ ವಾಸಿ ಮಾಡೋಕ್ಕಾಗಲ್ಲ. ಡಿಸಾರ್ಡರ್ ವಾಸಿ ಆಗ್ಬೇಕಂದ್ರೆ ಅದಕ್ಕೆ ಆಹಾರ ಮತ್ತು ಜೀವನ ಶೈಲಿ ಬದಲಾಗಲೇಬೇಕು, ಅದು ಬಿಟ್ಟು ಬೇರೆ ದಾರಿ ಯಾವುದೂ ಇಲ್ಲ. ಸೊ ಹಾಗಾಗಿ ನಾವು ಹೆಚ್ಚು ಹೆಚ್ಚು ಆಯುರ್ವೇದ ಕಡೆ ಒಲವನ್ನು ತೋರಿಸ್ಬೇಕು. ಯಾಕಂದ್ರೆ ಸಣ್ಣ ಪುಟ್ಟ ರಿಪೇರಿ ಬಂದ್ರೆ ಏನ್ ಮಾಡ್ತೀರಾ? ಗ್ಯಾರೇಜ್ಗೆ ಹೋಗ್ತೀರಾ. ಮೇಜರ್ ರಿಪೇರಿ ಬಂದ್ರೆ ಎಲ್ಲಿಗೆ ಹೋಗ್ತೀರಾ? ಶೋರೂಮ್ಗೆ ಹೋಗ್ತೀರಾ. ನಮ್ಮ ಶೋರೂಮ್ ಯಾವುದು? ಪ್ರಕೃತಿ. ಪ್ರಕೃತಿ ವಾಸಿ ವಾಪಸ್ ಹೋಗ್ಲಿಲ್ಲ ಅಂದ್ರೆ, ನಾವು ಪ್ರಕೃತಿ ಮಾತೆಗೆ ಮಾತೃ ದೇವೋ ಭವ ಅನ್ಲಿಲ್ಲ ಅಂದ್ರೆ ನಾವು ಮಾತೃ ದೇವೋ ಭವ ಅಂತ ಬದುಕಬೇಕಾಗತ್ತೆ. ಅಂತ ಪರಿಸ್ಥಿತಿ ಯಾರಿಗೂ ಬರೋದು ಬೇಡ. ಯಾಕಂದ್ರೆ ನಾವಿವತ್ತು ಭೂಮಿ ಮೇಲೆ ಬದುಕ್ತಿದೀವಿ ಅಂದ್ರೆ ಈ ಶರೀರ ಅನ್ನೋದು ಈ ಸುಖವನ್ನ ಅನುಭವಿಸ್ಲಿಕ್ಕೆ ಒಂದು ಸಾಧನ ಇದು. ನೋಡಿ, ನಿಮ್ಮ ಮುಂದೆ ಸ್ವೀಟ್ ಇಡ್ತೀನಿ, ಒಂದು ಒಳ್ಳೆ ಘಮಘಮಿಸುವಂತ ಸಿಹಿ ಪದಾರ್ಥ ಇಡ್ತೀನಿ, ನಿಮಗೆ ಬಾಯಲ್ಲಿ ನೀರು ಬರ್ಬೇಕಲ್ಲ, ಕೆಲವರಿಗೆ ಕಣ್ಣಲ್ಲಿ ನೀರು ಬರುತ್ತೆ ಅಲ್ವಾ? ಯಾರಿಗೆ? ಶುಗರ್ ಇರೋರಿಗೆ. ಮತ್ತೆ ಬದುಕಿಯೇ ಪ್ರಯೋಜನ? ನಮಗೊಂದು 80 ವರ್ಷ ಆಯಸ್ಸಿದೆ ಅನ್ಕೊಳ್ಳಿ, ಆದ್ರೆ ಒಂದು 15 ದಿನ ಟೈಫಾಯ್ಡ್ ಬಂದ್ಬಿಡುತ್ತೆ, ನೀವೇನಾದ್ರು ಸುಖ ಪಡಕ್ಕಾಗತ್ತಾ? 15 ದಿನ ವೇಸ್ಟಾ? ಹಾಗಾಗಿ ದೀರ್ಘ ಜೀವನವನ್ನ ಬಯಸಬೇಡಿ. ನಮ್ಮ ಆಯುಷ್ಯನ ಜಾಸ್ತಿ ಮಾಡಪ್ಪ ದೇವರೇ ಅಂತ ಯಾರು ಕೇಳ್ಕೊಬೇಡ್ರಿ. ಪ್ರತಿ ಕ್ಷಣ ಖುಷಿಯಾಗಿ ಸುಖವಾಗಿ ಬದುಕೋದು ಹೇಗೆ ಅನ್ನೋದನ್ನ ಕಲ್ತ್ಕೋಬೇಕು. ಅಂತ ಒಂದು ಪದ್ಧತಿ ಆಯುರ್ವೇದ. ಸೊ ಆಯುರ್ವೇದ ಅಂದ್ರೆ ಏನು ಅಂದ್ರೆ, ಇದೊಂದು ಯೂಸರ್ ಮ್ಯಾನ್ಯುಯಲ್ ಇದ್ದಂತೆ. ನಿಮ್ಮ ಮನೆಗೆ ಏನೋ ಒಂದು ಮಿಷನ್ ತರ್ತೀರಾ, ಮೊಬೈಲ್ ತರ್ತೀರಾ, ವಾಷಿಂಗ್ ಮಿಷನ್ ತರ್ತೀರಾ, ಅದು ಹೆಂಗ್ ಬಳಸಬೇಕು ಅಂತ ಎಲ್ಲಿರುತ್ತೆ? ಅದು ಒಂದು ಪುಸ್ತಕ ಕೊಟ್ಟಿರ್ತಾನೆ, ಅದನ್ನ ನೋಡ್ಕೊಂಡು ಬಳಸಿದ್ರೆ ಮಾತ್ರ ಆ ಮಿಷಿನ್ ಚೆನ್ನಾಗಿ ಕೆಲಸ ಮಾಡುತ್ತೆ. ನೀವು ಬೇಕಾದಂಗೆ ಎರ್ರ ಬೆರ್ರಿ ಬಳಸಿದ್ರೆ ಚೆನ್ನಾಗಿರುತ್ತೆ ಮಿಷನ್ ಅದು? ಇಲ್ಲ. ಅದೇ ರೀತಿ ಮನುಷ್ಯ ಅನ್ನೋದೊಂದು ಮಿಷನ್ ಇದು. ಈ ಮಿಷನ್ ಹೇಗೆ ಬದುಕಬೇಕು ಅನ್ನೋದೊಂದು ಯೂಸರ್ ಮ್ಯಾನ್ಯುಯಲ್ ಆಯುರ್ವೇದ, ಯೋಗ, ಧ್ಯಾನ, ಪ್ರಕೃತಿ ಚಿಕಿತ್ಸೆ. ಸೊ ಅವನ್ನ ನಾವು ಫಾಲೋ ಮಾಡಿದ್ರೆ ಮಾತ್ರ ನಾವು ಆರೋಗ್ಯಕರವಾಗಿ ಇರ್ಲಿಕ್ಕೆ ಸಾಧ್ಯ. ಇವತ್ತು ನಾವು ಸರ್ಕಾರದ ವತಿಯಿಂದ ತಾಲೂಕಿಗೆ ಒಂದು ಡಯಾಲಿಸಿಸ್ ಸೆಂಟರ್ ಕೊಡ್ತಾ ಇದೀವಿ. ಅದನ್ನ ಡೆವಲಪ್ಮೆಂಟ್ ಅಂತ ಹೆಮ್ಮೆಯಿಂದ ಹೇಳ್ಕೊಂತಿದೀವಿ. ಡೆವಲಪ್ಮೆಂಟ್ ಇದು ಇಲ್ಲ. ನಾನು ಡಯಾಲಿಸಿಸ್ ಸೆಂಟರ್ ಇವತ್ತು ಹೋಗಿ 20 ವರ್ಷ, 25 ವರ್ಷ, 30 ವರ್ಷ ಯುವಕರು ಎಲ್ಲ ಬಂದು ಡಯಾಲಿಸಿಸ್ ಮಾಡಿಸ್ಕೊಂತ ಇದ್ದಾರೆ ಅಲ್ವಾ? ಅದೆಲ್ಲ ಅದೊಂದು ಡೆವಲಪ್ಮೆಂಟ್ ಅಂತ ಹೇಳ್ಕೋಬಾರ್ದು. ನಾವು ಆರೋಗ್ಯಕರವಾಗಿರ್ಬೇಕು. ನಮ್ಮ ಶರೀರ ಒಂದು ಈ ಸುಖವನ್ನ ಗ್ರಹಿಸುವಂತ ಸಾಧನ. ಶರೀರ ಸದೃಢವಾಗಿದ್ರೆ ಮಾತ್ರ ನೀವು ಪ್ರಪಂಚದ ಮೇಲೆ ಸುಖವಾಗಿರ್ತೀರ. ಇವತ್ತು BP ಗುಳಿಗೆ ತಗೊಂಡು, ಶುಗರ್ ತಗೊಂಡು, ಗ್ಯಾಸ್ಟ್ರಿಕ್ ಗುಳಿಗೆ ತಗೊಂಡು ನಾನು ಆರೋಗ್ಯವಾಗಿರ್ತೀನಿ ಅಂದ್ರೆ ಅದು ಸುಳ್ಳು. ಅದನ್ನ ಒಂದು ಭ್ರಾಮಕ ಲೋಕ ಅಂತೀವಿ. ಅಂತ ಭ್ರಾಮಕ ಲೋಕದಲ್ಲಿ ಇರೋದು ಬೇಡ. ನಾವೆಲ್ಲರೂ ಆರೋಗ್ಯಕರವಾಗಿರೋಣ. ಯಾವಾಗ ನಾವು ಆಯುರ್ವೇದವನ್ನ ಬಳಸಲಿಕ್ಕೆ ಪ್ರಾರಂಭ ಮಾಡ್ತೀವಿ, ನಿಧಾನಕ್ಕೆ ನಿಮ್ಮ ಕಾಯಿಲೆಯ ಪ್ರಮಾಣ ಕಡಿಮೆ ಆಗುತ್ತೆ. ಉದಾಹರಣೆಗೆ ಈ ಬಾರಿ ಆಯುರ್ವೇದವನ್ನ ಪ್ರಯತ್ನ ಮಾಡಿದ್ರೆ ಈ ವರ್ಷ 10 ಬಾರಿ ಕಾಯಿಲೆ ಬಂತು ಅಂದ್ರೆ ನೆಕ್ಸ್ಟ್ ಟೈಮು 6 ಸತಿ, ನೆಕ್ಸ್ಟ್ ಇಯರ್ 3 ಸತಿ, ನೆಕ್ಸ್ಟ್ ಇಯರ್ 2 ಸತಿ, ಕೊನೆ ಕೊನೆಗೆ ಕಾಯಿಲೆನೇ ಬರೋದಿಲ್ಲ. ನಮ್ಮ ಹಿರಿಯರು ಹೇಳ್ತಾ ಇದ್ರು, ನಾನು ಆಸ್ಪತ್ರೆ ಮಕನೇ ನೋಡಿಲ್ಲಪ್ಪ ಅಂತ. ಕೇಳಿದ್ರಲ್ಲ, ಹೌದಾ? ಈಗ ನಾವು ಹುಟ್ಟೋದು ಆಸ್ಪತ್ರೆಯಲ್ಲೇ, ಸಾಯೋದು ಆಸ್ಪತ್ರೆಯಲ್ಲೇ, ಅಡ್ರೆಸ್ ಮರಬಾರ್ದು ಅಂತ ಮೇಲಿಂದ ಮೇಲೆ ಆಸ್ಪತ್ರೆಗೆ ಹೋಗಿ ಬರ್ತಾ ಇರ್ತೀವಿ. ಯಾಕೆ ಆ ರೀತಿ ಆಗ್ಬಾರ್ದು. ನಾವು ಔಷಧಿ ರಹಿತವಾಗಿ ಬದುಕುವಂತ ಒಂದು ಪದ್ಧತಿಯನ್ನು ರೂಢಿಸ್ಕೊಳ್ಬೇಕು. ಅದು ಆಯುರ್ವೇದ ಮಾತ್ರ. ಆಯುರ್ವೇದ ದಿನಾಚರಣೆ ಪ್ರಯುಕ್ತ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಆಯೋಜಕರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಈ ಸೆಪ್ಟೆಂಬರ್ 23 ನಾವು ಇನ್ನು ಮುಂದೆ ಆಯುರ್ವೇದ ದಿನಾಚರಣೆ ಅಂತ ಆಚರಿಸ್ತೀವಿ. ಯಾಕೆ ಸೆಪ್ಟೆಂಬರ್ 23 ಅಂದ್ರೆ, ನೀವು ನೋಡಿ, ಚಳಿಗಾಲದಲ್ಲಿ ಬೇಗ ಕತ್ಲಾಗುತ್ತೆ, ಬೇಸಿಗೆಕಾಲದಲ್ಲಿ ತಡವಾಗಿ ಕತ್ಲಾಗುತ್ತೆ. ಹಗಲು ಮತ್ತು ರಾತ್ರಿಯ ಪ್ರಮಾಣ ಬೇರೆ ಬೇರೆ ಇರುತ್ತೆ. ಆದರೆ ಸೆಪ್ಟೆಂಬರ್ 23ಕ್ಕೆ ಸಮ ಪ್ರಮಾಣದ ಹಗಲು ಇರುಳು ಇರುತ್ತೆ. ಅಂದ್ರೆ ನಾವು ಶಾರೀರಿಕವಾಗಿ ಮಾನಸಿಕವಾಗಿ ಆರೋಗ್ಯಕರವಾಗಿದ್ದರೆ ಮಾತ್ರ ಅದನ್ನು ಪರಿಪೂರ್ಣ ಆರೋಗ್ಯ ಅಂತ ಕರಿತೀವಿ. ಅದನ್ನ ನಾವು ತಿಳಿಸೋಕ್ಕೋಸ್ಕರ, ಪ್ರಪಂಚಕ್ಕೆ ತಿಳಿಸೋಕ್ಕೋಸ್ಕರ ಇನ್ನು ಮುಂದೆ ಸೆಪ್ಟೆಂಬರ್ 23 ನಾವು ಆಯುರ್ವೇದ ದಿನಾಚರಣೆ ಅಂತ ಆಚರಿಸ್ತೀವಿ. ಇಲ್ಲಿಯವರೆಗೆ ಧನ್ವಂತರಿ ಜಯಂತಿಯನ್ನ ನಾವು ಅಂದ್ರೆ ಕ್ಷೀರಸಾಗರ ಮಥನ ಮಾಡಿದಾಗ ಅಮೃತ ಬರೋಕ್ಕಿಂತ ಮೊದಲು ವಿಷ ಬಂತು ಅಲ್ವಾ? ಅದು ಬೇರೆ ಏನಲ್ಲ, ಏನಾದ್ರು ಒಳ್ಳೆ ಕೆಲಸ ಮಾಡಕ್ ಹೋದ್ರೆ ಫಸ್ಟ್ ಅಮೃತ ಬರೋದಿಲ್ಲ, ಫಸ್ಟ್ ಅಡೆತಡೆಗಳು ಬರ್ತವೆ, ಅದನ್ನ ಮೀರಿದ್ರೆ ಅಮೃತ ಸಿಗುತ್ತೆ ಅಂತ ನಿಮ್ಗೆ ಹೇಳಲಿಕ್ಕೆ ಒಂದು ಕತೆ ಅಷ್ಟೇ ಅದು. ಹಾಗೆ ಕ್ಷೀರಸಾಗರವನ್ನು ಮಥನ ಮಾಡಿದಾಗ ವಿಷದ ನಂತರ 10 ತರದ ಅನರ್ಘ್ಯ ರತ್ನಗಳು ಹೊರಗೆ ಬರುತ್ತೆ. ಉಚ್ಚೈಶ್ರವಸ್ಸು, ಆಮೇಲೆ ಲಕ್ಷ್ಮಿ, ಕೆಲವು ರತ್ನಗಳು, ಜೊತೆಗೆ ಧನ್ವಂತರಿಯಾದ ದೇವರು ಅಮೃತ ಕಳಶ ಇಟ್ಕೊಂಡು ಹೊರಗೆ ಬರ್ತಾರೆ. ಸೊ ಅವತ್ತಿನ ದಿನವನ್ನ ನಾವು ಧನ್ವಂತರಿ ಜಯಂತಿ ಅಂತ ಆಚರಿಸ್ತಾ ಇದ್ವಿ. ಇದನ್ನ ಧನ್ತೆರಸ ಅಂತಲೂ ಕರೀತಾರೆ. ಪಂಚಾಂಗದ ಪ್ರಕಾರ ಇದು ವೇರಿ ಆಗ್ತಾ ಇತ್ತು. ಆಶ್ವೀಜ ತ್ರಯೋದಶಿ ಕೃಷ್ಣ ಪಕ್ಷ ಅದು ವೇರಿ ಆಗ್ತಾ ಇತ್ತು. ಒಂದು ಡೇಟ್ ಕರೆಕ್ಟಾಗಿ ಫಿಕ್ಸ್ ಇರ್ತಿರ್ಲಿಲ್ಲ. ಅದನ್ನ ಆ ರೀತಿ ಆಗ್ಬಾರ್ದು, ದೇಶಾದ್ಯಂತ ಒಂದೇ ರೀತಿ ಆಚರಿಸಬೇಕು, ಜನಕ್ಕೆ ನೆನಪಿರಬೇಕು ಅನ್ನೋ ಕಾರಣಕ್ಕೆ ಈ ವರ್ಷದಿಂದ 10ನೇ ಆಯುರ್ವೇದ ದಿನಾಚರಣೆ ನಾವು ಸೆಪ್ಟೆಂಬರ್ 23ನ ಇನ್ನು ಮುಂದೆ ಆಯುರ್ವೇದ ದಿನಾಚರಣೆ ಅಂತ ಆಚರಿಸ್ತೀವಿ. ನಾವೀಗ ಒಂದು ಪ್ರತಿಜ್ಞೆ ಸ್ವೀಕರಿಸಿದೀವಿ, ಅದರಂತೆ ಬದುಕೋಣ, ಪ್ರಯತ್ನ ಮಾಡೋಣ. ಯಾಕಂದ್ರೆ ನಾವು ನಮ್ಮ ದೇಹ ಅನ್ನೋ ಭೂಮಿ ಕೆಮಿಕಲ್ ಗೊಬ್ಬರಕ್ಕೆ ಉಕ್ಕೊಂಡ್ಬಿಟ್ಟಿದೆ. ಈಗ ಸಾವಯವ ಗೊಬ್ಬರ ಹಾಕಿದ್ರೆ ಕಷ್ಟ ಆಗುತ್ತೆ. ವಿಶೇಷವಾಗಿ ಮಕ್ಕಳಲ್ಲಿ ಇನ್ನು ಮುಂದೆ ಕಾಯಿಲೆ ಬಂತು ಅಂದ್ರೆ ಮೊದಲು ಆಯುರ್ವೇದ ಔಷಧಿಗಳನ್ನೇ ಕೊಡಿಸಿ. ಯಾಕಂದ್ರೆ ನೀವು ಔಷಧಿ ಕೊಟ್ರೆ ಆ ಔಷಧಿ ಎಲ್ಲ ನಿಮ್ ಕಾಯಿಲೆ ವಾಸಿ ಮಾಡೋದು. ಯಾವುದು ವಾಸಿ ಮಾಡೋದು? ನಿಮ್ಮಲ್ಲಿರುವಂತ ರೋಗ ನಿರೋಧಕ ಶಕ್ತಿ ಅದನ್ನು ವಾಸಿ ಮಾಡೋದು. ಔಷಧಿಯಿಂದ ಏನೂ ಆಗಲ್ಲ. ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ನೀವು 3 ರೊಟ್ಟಿ ತಿಂತೀರಾ, 4ನೇ ರೊಟ್ಟಿ ತಿಂದಾಗ ಹೊಟ್ಟೆ ತುಂಬುತ್ತೆ ಅಲ್ವಾ? ಮತ್ತೆ 4ನೇ ತಿಂದ್ಬಿಟ್ಟಿದ್ರೆ 3 ಉಳಿಸ್ಬೋದಾಗಿತ್ತಲ್ರಿ? ನಿಜನಾ? ಒಪ್ತೀರಾ? 4ನೇ ರೊಟ್ಟಿ ತಿಂದ್ಬಿಟ್ಟಿದ್ರೆ 3 ಉಳಿದ್ಬಿಡೋದಲ್ಲ ಫ್ರೀಯಾಗಿ. ಯಾಕೆ ಕಾಯಿಲೆ ವಾಸಿ ಆಗ್ತಿದೆ ಇವತ್ತು ಅಂದ್ರೆ, ನೀವು 3 ರೊಟ್ಟಿ ತಿಂದಿದ್ದೀರಾ ಮೊದಲು. ಏನು? ಆಹಾರ, ಜೀವನ ಶೈಲಿ, ಮಾನಸಿಕ ನೆಮ್ಮದಿ ಅಂತ 3 ರೊಟ್ಟಿ ತಿಂದಿದ್ದೀರಾ. ಹಾಗಾಗಿ 4ನೇ ರೊಟ್ಟಿ ಗುಳಿಗೆ ತಗೊಂಡಾಗ ವಾಸಿ ಆಗ್ತದೆ. ನೀವು ಈ 3 ರೊಟ್ಟಿ ಬಿಟ್ಟು ಫಸ್ಟ್ ಬರೀ ಗುಳಿಗೆ ತಗೊಂಡ್ರೆ ಯಾರ್ಯಾರ ಕಾಯಿಲೆ ವಾಸಿ ಆಗುತ್ತಾ? ಇಲ್ಲ. ಬ್ಲಾಕ್ ಫಂಗಸ್ ಅಂತ ಕೇಳಿದ್ದೀರಾ. ಸೊ ಬ್ಲಾಕ್ ಫಂಗಸ್ ಅಲ್ಲಿ ಬೇರೆ ಏನಿಲ್ಲ, ಬದುಕಿದ್ದಾನೆ ಮನುಷ್ಯ, ಆದ್ರೆ ದೇಹದ ಮೇಲೆ ಫಂಗಸ್ ಬೆಳೀತಾ ಇದೆ ಅಂತ, ಗೊಬ್ಬರ ತಿಪ್ಪೆ ಮೇಲೆ ಬೆಳೆಯುತ್ತಲ್ಲ ಫಂಗಸ್, ಅದು ಮನುಷ್ಯನಲ್ಲಿ ಬೆಳೆಯಕ್ಕೆ ಸ್ಟಾರ್ಟ್ ಆಗಿದೆ ಅಂತ. ಅದೇನ್ ತೋರಿಸುತ್ತೆ ಅಂದ್ರೆ ನಿಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಕಂಪ್ಲೀಟ್ ಹಾನಿಯಾಗಿದೆ ಅಂತ. ರೋಗ ನಿರೋಧಕ ಶಕ್ತಿ ಮಾತ್ರವೇ ನಿಮ್ಮ ಕಾಯಿಲೆ ವಾಸಿ ಮಾಡುತ್ತೆ ಹೊರತು ಈ ಚಿಕಿತ್ಸೆ ಅನ್ನೋದು ನಿಮಿತ್ತ ಕಾರಣ ಅಷ್ಟೇ. ನಾವು ಕೊಡುವಂಥ ಕಷಾಯಗಳಾಗ್ಬೋದು, ಗುಳಿಗೆಗಳಾಗ್ಬೋದು, ಇಂಜೆಕ್ಷನ್ಗಳಾಗ್ಬೋದು, ನಿಮಿತ್ತ ಕಾರಣ. ರೋಗ ನಿರೋಧಕ ಶಕ್ತಿ ಚೆನ್ನಾಗಿದ್ರೆ ನೀವು ಯಾವುದೇ ಕಾಯಿಲೆಗೆ ಹೆದರಬೇಕಾಗಿಲ್ಲ. ಕೋಟೆ ಗಟ್ಟಿ ಇದ್ರೆ ಶತ್ರುಗಳಿಗೆ ಹೆದರಬೇಕಾಗಿಲ್ಲ.
ಅಲ್ವಾ? ಹಾಗೆ ನಿಮ್ಮ ಕೋಟೆಯನ್ನು ಗಟ್ಟಿ ಮಾಡ್ಕೊಳ್ಳಿ. ಅದಕ್ಕೆ ಮುಖ್ಯವಾಗಿ ಆಹಾರ, ವಿಹಾರ, ಜೀವನ ಶೈಲಿ ಮತ್ತು ಆಯುರ್ವೇದ. ವಿಶೇಷವಾಗಿ ಮಕ್ಕಳಿಂದಲೇ ಈ ಅಭ್ಯಾಸವನ್ನು ರೂಢಿಸಲಿಕ್ಕೆ ನಾವು ಪ್ರಯತ್ನ ಮಾಡೋಣ. ಇದರಿಂದ ಮಕ್ಕಳ ಆರೋಗ್ಯ ಗಟ್ಟಿಯಾಗುತ್ತೆ. ತನ್ಮೂಲಕ ನಾವು ರೋಗರಹಿತವಾಗಿ ಬದುಕ್ತೀವಿ. ನಮ್ಮ ಆಸ್ಪತ್ರೆಗೆ ಪೇಷಂಟ್ ಬಂದ್ರೆ ನಮಗೆ ಬೇಜಾರಾಗುತ್ತೆ. ಯಾಕೆ ಅಂದ್ರೆ, ಉದಾಹರಣೆಗೆ ಒಂದು ಮಗುಗೆ ಕಾಯಿಲೆ ಆಗುತ್ತೆ ಅನ್ಕೊಳ್ಳಿ. ಅವತ್ತು ತಂದೆ ತಾಯಿ ಇಬ್ರು ಕೆಲ್ಸಕ್ಕೆ ಹೋಗಲ್ಲ ಅಲ್ವಾ? 500 500 ಕೂಲಿ ಹೋಯ್ತು, 1000 ರೂಪಾಯಿ. ಬಸ್ ಚಾರ್ಜು ಇತರೆ ಖರ್ಚು ಸೇರಿ 500 ರೂಪಾಯಿ, 1500 ಖರ್ಚು ಮಾಡ್ಕೊಂಡು ನನ್ನ ಆಸ್ಪತ್ರೆ ನೀವು ಬಂದ್ರೆ ನಾವು 10 ರೂಪಾಯಿ ಗುಳಿಗೆ ಕೊಡ್ತೀವಿ ಕಣ್ರಿ. 10 ರೂಪಾಯಿ 20 ರೂಪಾಯಿ ಸಮ್ ಗುಳಿಗೆ ಕೊಟ್ಟು ಏನೋ ಕೊಟ್ಟು ಕಳಿಸ್ತೀವಿ. ಇದು ಆರೋಗ್ಯ ಸೇವೆ ಅಂತ ಕರಿತೀರಾ? ಇಲ್ವಲ್ಲ? ಸೊ ಅಂತ ಪರಿಸ್ಥಿತಿ ಇದು ಗೊತ್ತಾಗ್ತಿಲ್ಲ, ಯಾರು ಗೊತ್ತಾಗ್ತಿಲ್ಲ ಜನಕ್ಕೆ. ಅಷ್ಟು ಖರ್ಚು ಮಾಡ್ಕೊಂಡು ಹೋಗಿದ್ದು ನಾವು 20 ರೂಪಾಯಿ ಗುಳಿಗೆ ಕೊಡ್ತೀವಿ, ಇದು ಅಂಡರ್ಲೈಯಿಂಗ್ ಎಕನಾಮಿ ಗೊತ್ತಾಗ್ತಿಲ್ಲ. ಇದನ್ನ ಔಟ್ ಆಫ್ ಪಾಕೆಟ್ ಎಕ್ಸ್ಪೆಂಡಿಚರ್ ಅಂತ ಕರೀತಾರೆ. ಸೊ ಆಲ್ಮೋಸ್ಟ್ ಎಲ್ಲ ಬಡ ರೈತರು ಅವರ ದುಡಿಮೆ 20%ನ ಈ ರೀತಿನೇ ಖರ್ಚು ಮಾಡ್ತಾ ಇದ್ದಾರೆ. ಇದೆಲ್ಲ ಹೋಗ್ಬೇಕು ಅಂದ್ರೆ ಆಹಾರ, ವಿಹಾರ, ಜೀವನ ಶೈಲಿ ಸರಿ ಹೋಗ್ಬೇಕು. ಅದಕ್ಕೆ ಆಯುರ್ವೇದ ಜೀವನ ಪದ್ಧತಿ ನಮಗೆ ಅಳವಡಿಸ್ಕೊಳ್ಬೇಕು. ನಾವಿಂದು ಪ್ರತಿಜ್ಞೆ ಸ್ವೀಕರಿಸಂತೆ ಆದಷ್ಟು ಆಯುರ್ವೇದ ಜೀವನ ಶೈಲಿಯನ್ನು ಅಳವಡಿಸೋಕೆ ಪ್ರಯತ್ನ ಮಾಡೋಣ. ನಾವೆಲ್ಲರೂ ಮತ್ತೊಮ್ಮೆ ಭಾರತದ ಸಂಸ್ಕೃತಿಯನ್ನು ಎತ್ತಿ ಅಂತ ಹೇಳ್ತಾ ಅವಕಾಶಕ್ಕೆ ವಂದಿಸುತ್ತಾ ನಾನು ಮಾತು ಮುಗಿಸ್ತೇನೆ. Thank you.